ಪೀಕಾಕ್ ಬೌಲ್ ಬರುತ್ತೆ ನೋಡಿ ಸರ್. ಇದು ಡೈನಿಂಗ್ ಟೇಬಲ್ ಮೇಲೆ ಫ್ರೂಟ್ಸ್ ಇಡ್ಲಿಕ್ಕೂ ಯೂಸ್ ಆಗುತ್ತೆ, ಇಲ್ಲ ವರಮಹಾಲಕ್ಷ್ಮಿ ಡೆಕೋರೇಷನ್ಗೂ ಯೂಸ್ ಆಗುತ್ತೆ. ಈ ಥರ ಉರುಳಿ ಇಟ್ಟು ಈ ಥರ ಯೂಸ್ ಮಾಡ್ಬೋದು, ಎಂಟ್ರೆನ್ಸಲ್ಲಿ ಇಡ್ಬೋದು, ಚೆನ್ನಾಗಿರುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಚಿಕ್ಕ ಚಿಕ್ಕ ಐಡಲ್ಸ್ ಇದ್ರೆ ಈ ಥರ ಮಂದಾಸನದಲ್ಲಿ ನೀವು ಜೋಡಿಸ್ಕೋಬೋದು.
ಸರ್, 10,000 ಅಬೋವ್ ಪರ್ಚೇಸ್ ಮಾಡೋರಿಗೆ ಈ 1350 ಬರ್ತಿರೋ ಎಲಿಫೆಂಟ್ಸ್ ಲೆಗ್ ಬೌಲ್ ಫ್ರೀಯಾಗಿ ಸಿಗುತ್ತೆ. 25,000 ಅಬೋವ್ ಪರ್ಚೇಸ್ ಮಾಡೋರಿಗೆ ಈ ಟ್ರೇ ವಿತ್ ಎಲಿಫೆಂಟ್ಸ್ ಬೌಲ್ ಫ್ರೀಯಾಗಿ ಸಿಗುತ್ತೆ. 50,000 ಅಬೋವ್ ಪರ್ಚೇಸ್ ಮಾಡೋರಿಗೆ ಒಂದು ಸೀರೆ, ಒಂದು ಟ್ರೇ, ಎರಡು ಎಲಿಫೆಂಟ್ಸ್ ಬೌಲು ಫ್ರೀಯಾಗಿ ಸಿಗ್ತಾ ಇದೆ. ಸೊ ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಸಿಲ್ವರ್ ಗಿಫ್ಟ್ರಿಯಲ್ಲಿ ಈ ಆಫರ್ ನಡೀತಾ ಇದೆ. ಸೊ ಆಗಸ್ಟ್ 15ವರೆಗೂ ಇರುತ್ತೆ ಈ ಆಫರು. ನೀವು ಆಗಸ್ಟ್ 15 ಒಳಗಡೆ ಬಂದು ಈ ಗಿಫ್ಟ್ನೆಲ್ಲ ಪರ್ಚೇಸ್ ಮಾಡ್ಕೊಂಡೋಗಿ. Thank you.
Gold Lakshmi ಇಟ್ಟೆ ನೀವು ಲಕ್ಷ್ಮಿ ಪೂಜೆ ಮಾಡ್ಬೋದು. ನೋಡ್ತಾ ಇರ್ಬೋದು ಫೇಸ್ ಎಷ್ಟು ಚೆನ್ನಾಗಿದೆ ಅಂತ. ಮತ್ತೆ ಕಳಶ ಕೂಡ ಒರಿಜಿನಲ್ ಗೋಲ್ಡ್ ಪ್ಲೇಟೆಡ್ ಆಗಿರೋದ್ರಿಂದ ನೀವು ಯಾವುದೇ ಐಟಮ್ಸ್ ಬೇಕು ಅಂದ್ರೂ ಗೋಲ್ಡ್ ಪಾಲಿಶ್ ಮಾಡಿಸ್ಕೊಡ್ತೀವಿ. ನಮಸ್ತೆ, ನಮ್ಮದು ಕಾಟನ್ ಪೇಟೆ ಸಿಲ್ವರ್ ಗಿಫ್ಟ್ ರೀ. ನೀವು ಇವತ್ತು ಬಂದಿರೋದು ಜರ್ಮನ್ ಸಿಲ್ವರ್ ಪ್ರಾಡಕ್ಟ್ ನಮ್ಮದು. ನಮ್ಮ ಹತ್ರ ದೀಪದ ಕಂಬ ಇದೆ, ಚೊಂಬು, ಬಾಳೆ ಮರ, ಲಕ್ಷ್ಮಿ ಮುಖವಾಡ, ಕೈ ಕಾಲು, ವರಮಹಾಲಕ್ಷ್ಮಿಗೆ ಏನು ಬೇಕು ನಿಮಗೆ ಫುಲ್ ಸೆಟ್ ನಮ್ಮ ಹತ್ರ ಸಿಗುತ್ತೆ. ಮೊದಲನೇದು ನೀವು ದೀಪ ನೋಡ್ಬೋದು ಸರ್. ಬೆಳ್ಳಿಯಲ್ಲಿ ಫುಲ್ ದೊಡ್ಡದೆಲ್ಲ ತೊಗೊಳೋದಕ್ಕೆ ಇವಾಗ ಆಗಲ್ಲ, ಇದೆಲ್ಲ ನಿಮಗೆ ರೀಸನಬಲ್ ಪ್ರೈಸಲ್ಲಿ ಬರುತ್ತೆ. ಇದರಲ್ಲಿ ಏನಿಲ್ಲ ಅಂದರೂ ಒಂದು 20-30 ವೆರೈಟೀಸ್ ಇದೆ, ನೀವು ನೋಡ್ತಾ ಇರ್ಬೋದು. ಮತ್ತು ಈ ಥರ ಬೌಲ್ಸ್ಗಳು ಸಿಗುತ್ತೆ.
ಏನಕ್ಕೆ ಯೂಸ್ ಆಗುತ್ತೆ?
ಅರ್ಶಿನ ಕುಂಕುಮ, ಅಕ್ಷತೆ, ದೇವ್ರಿಗೆ ನೈವೇದ್ಯ ಇಡ್ಲಿಕ್ಕೆಲ್ಲ ಚೆನ್ನಾಗಿರುತ್ತೆ ಇದು.
ಓಕೆ.
ನೋಡ್ತಾ ಇರ್ಬೋದು, ತುಂಬ ಯೂನಿಕ್ ಆಗಿದೆ ಸರ್. ನೀವು ನೆಕ್ಸ್ಟ್ ನೋಡೋದಾದರೆ ಪೀಕಾಕ್ ಬೌಲ್ ಬರುತ್ತೆ ನೋಡಿ ಸರ್. ಇದು ಡೈನಿಂಗ್ ಟೇಬಲ್ ಮೇಲೆ ಫ್ರೂಟ್ಸ್ ಇಡ್ಲಿಕ್ಕೂ ಯೂಸ್ ಆಗುತ್ತೆ, ಇಲ್ಲ ವರಮಹಾಲಕ್ಷ್ಮಿ ಡೆಕೋರೇಷನ್ಗೂ ಯೂಸ್ ಆಗುತ್ತೆ, ಇಲ್ಲ ಕಾರ್ನರ್ಸಲ್ಲಿ ಕೂಡ ನಾವು ಇಟ್ಕೊಂಡು ಡೆಕೋರೇಷನ್ ಪರ್ಪಸಾಗಿ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ನೋಡಿ ಸರ್. ಡೀಟೇಲ್ ಎಲ್ಲ ನೋಡ್ಬೋದು, ನಿಮ್ಗೆ ಸಿಲ್ವರಲ್ಲಿ ಹೇಗೆ ಬರುತ್ತೆ ಸೇಮ್ ಇದೆ. ಫಿನಿಶಿಂಗ್ ಮಾತ್ರ ಬೆಳ್ಳಿಲಿ ಏನು ನೀವು ಬೈ ಮಾಡಬೇಕು ಅಂತಿದ್ರೆ ಸೇಮ್ ಅದೇ ಫಿನಿಶಿಂಗೇ ಇರುತ್ತೆ ಸರ್. ನೆಕ್ಸ್ಟ್ ನೋಡೋದಾದರೆ ನಿಮಗೆ ಆ್ಯಂಟಿಕ್ ಈ ಥರ ಪೂಜಾ ಸೆಟ್ ಬರುತ್ತೆ. ಈ ಥರ ತೆಂಗಿನಕಾಯಿ ಸಿಗುತ್ತೆ, ಮತ್ತು ಈ ಥರ ಸಪ್ರೇಟಾಗಿ ಎಲೆಗಳು ಸಿಗುತ್ತೆ ಸರ್. ಮತ್ತು ನೋಡಿ ಈ ಥರ ಚೊಂಬು ಸಿಗುತ್ತೆ, ಪಂಚಪಾತ್ರೆ ಉದ್ಧರಣೆ ಬರುತ್ತೆ, ಪುಟ್ಟು ಬೆಲ್ ಸಿಗುತ್ತೆ, ಇದು ಒಂದು ಲಕ್ಷ್ಮೀ ದೀಪ ಬರುತ್ತೆ, ಅರ್ಶಿನ ಕುಂಕುಮ ಬೌಲ್ ಸಿಗುತ್ತೆ. ಮತ್ತು ಈ ಥರ ಮದುವೆಗಳಿಗೆ ತುಂಬ ಯೂಸ್ ಆಗುತ್ತೆ ಪನ್ನೀರ್ದಾನಿ. ಮತ್ತು ಪ್ಲೇಟ್ ನೋಡ್ಬೋದು. ಈಗ ನೋಡ್ತಾ ಇರ್ಬೋದು ನೀವು ಆ್ಯಂಟಿಕ್ ದೀಪ, ದಶಾವತಾರ ದೀಪ ಬರುತ್ತೆ ಇದು, ಪಂಚದೀಯ. ಈ ಥರ ಉರುಳಿ ಇಟ್ಟು ಈ ಥರ ಯೂಸ್ ಮಾಡ್ಬೋದು, ಎಂಟ್ರೆನ್ಸಲ್ಲಿ ಇಡ್ಬೋದು, ಚೆನ್ನಾಗಿರುತ್ತೆ. ಇಲ್ಲ ಸಪ್ರೇಟಾಗಿ ಇಡ್ತೀನಿ ಅಂದ್ರೂ ಕೂಡ ಸಪ್ರೇಟಾಗಿ ಇಡ್ಬೋದು. ಇದು ಫ್ರೂಟ್ಸ್ ಇಡ್ಲಿಕ್ಕೆ ಕೂಡ ಯೂಸ್ ಆಗುತ್ತೆ ಪ್ಲೇಟ್ಸು, ದಶಾವತಾರ ಪ್ಲೇಟ್ಸ್ ಇದು. ಈಗ ನೋಡ್ತಾ ಇದ್ದೀರಾ, ಈ ದೀಪ ಬಂದು ಬೆಳ್ಳಿಯಲ್ಲಿ ಒಂದು ಕ್ಲೈಂಟ್ಸ್ ನೋಡಿ ಅದೇ ಥರ ಮಾಡಿಸ್ಕೊಂಡಿರೋದು, ತುಂಬ ಚೆನ್ನಾಗಿದೆ. ಅಷ್ಟಲಕ್ಷ್ಮಿ ಬರುತ್ತೆ, ಪೀಕಾಕ್ಸ್ ಬರುತ್ತೆ, ಎಲಿಫೆಂಟ್ಸ್ ಬರುತ್ತೆ. ಕೆಳಗಡೆ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಅಂತ. ಸೇಮ್ ಬೆಳ್ಳಿಲಿ ಹೇಗಿದೆ ಹಾಗೆ ಇದೆ.
2 ಪೇರ್ಸ್ ಬಂದಿತ್ತು, 1 ಪೇರ್ ಖಾಲಿಯಾಗಿದೆ, ಇನ್ನು 1 ಪೇರ್ ಮಾತ್ರನೇ ಸ್ಟಾಕ್ ಇದೆ ನಮ್ಮ ಹತ್ರ. ಅದೇ ಥರದ್ರಲ್ಲಿ ಮಂದಾಸನ ಕೂಡ ಬೇಕು ಅಂತ ಅಂದರೆ ನಿಮಗೆ ಮಂದಾಸನ ಕೂಡ ಸಿಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. 4 ಸ್ಟೆಪ್ಪಲ್ಲೂ ಸಿಗುತ್ತೆ. ಇದರಲ್ಲಿ 2 ಸ್ಟೆಪ್ಪು, 1 ಸ್ಟೆಪ್ಪು, 5 ಸ್ಟೆಪ್ಸು, 6 ಸ್ಟೆಪ್ಸು, ನೀವು ಯಾವ ಥರ ಹೇಳ್ತೀರೋ ಆ ಥರ ಕಸ್ಟಮೈಸ್ ಮಾಡಿ ನಾವು ಕೊಡ್ತೀವಿ. ನೋಡ್ತಾ ಇರ್ಬೋದು ಇದೆಲ್ಲ ಎಷ್ಟು ಪುಟ್ ಪುಟ್ಟಾಗಿದೆ, ತುಂಬ ಚೆನ್ನಾಗಿದೆ. ದೇವ್ರ ಮನೆಯಲ್ಲಿ ಅಲಂಕಾರಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಚಿಕ್ಕ ಚಿಕ್ಕ ಐಡಲ್ಸ್ ಇದ್ರೆ ಈ ಥರ ಮಂದಾಸನದಲ್ಲಿ ನೀವು ಜೋಡಿಸ್ಕೋಬೋದು. ನೀವು ನೋಡ್ತಾ ಇರ್ಬೋದು ದೀಪದಲ್ಲಂತೂ ತುಂಬ ವೆರೈಟೀಸ್ ಸಿಗುತ್ತೆ, ಮತ್ತು ಬೌಲ್ಸಲ್ಲಿ ಕೂಡ ಸಿಗುತ್ತೆ. ಮತ್ತು ಬಿಂದಿಗೆಗಳಿಗೆ ಹೋದರೆ ಉಂಗುರ ಆಡಿಸೋ ಬಿಂದಿಗೆ ತುಂಬ ಆಪ್ಷನ್ ಇದೆ ಗಂಡು ಹೆಣ್ಣಿಗೆ, ಅದು ಕೂಡ ಸಿಗುತ್ತೆ. ಪ್ಲೇಟ್ಸಲ್ಲಿ ದೊಡ್ಡ ಸೈಜ್ ಕೂಡ, ದೊಡ್ಡ ಸೈಜಿಂದ ಹಿಡಿದು ಚಿಕ್ಕ ಸೈಜ್ವರೆಗೂ ರೆಡಿ ಸ್ಟಾಕ್ ಇದೆ. ಮತ್ತು ನೀವು ನೋಡ್ತಾ ಇರ್ಬೋದು ವೀಣೆ ಕೂಡ ಇದೆ, ಕಸ್ಟಮೈಸ್ ಮಾಡಿಸಿರೋದು, ಎಕ್ಸ್ಟ್ರಾ 1 ಪೀಸ್ ಮಿಕ್ಕಿದೆ. ಈ ಥರ ದೊಡ್ಡ ದೊಡ್ಡ ವಾಸ್ ಕೂಡ ಸಿಗುತ್ತೆ ನಿಮಗೆ. ಈ ಥರ ದೊಡ್ಡ ಬಾಳೆ ಮರ ಬೇಕಾದರೂ ಸಿಗುತ್ತೆ. ನೋಡ್ತಾ ಇರ್ಬೋದು ಜರಡಿಯಿಂದ ಹಿಡಿದು ಮದುವೆಗೆ ಏನೇನು ಬೇಕೋ ಎಲ್ಲ ಥರನೂ ಸಿಗುತ್ತೆ. ಪಾತ್ರೆಗಳು ನೋಡ್ಬೋದು, ಕರ್ಗ ಏರೋದಕ್ಕೆ ಪಾತ್ರೆ ಕೂಡ ನಮ್ಮ ಹತ್ರ ರೆಡಿ ಇದೆ. ದೊಡ್ಡ ಸೈಜ್ ಕೂಡ ಅವೈಲಬಲ್ ಇದೆ. ಆಮೇಲೆ ಚಿಕ್ಕ ಮುಕ್ಕಾಲಿ ಬೇಕು ಅಂದರೆ ಚಿಕ್ಕ ಮುಕ್ಕಾಲಿ ಕೂಡ ನಮ್ಮ ಹತ್ರ ರೆಡಿ ಇದೆ. ಇವಾಗ ನೀವು ನೋಡ್ತಾ ಇರ್ಬೋದು ಈ ಥರ ಆ ಪಾತ್ರೆಗಳು ಕೂಡ ಸಿಗುತ್ತೆ ನಿಮಗೆ. ದೇವ್ರಿಗೆ ನೈವೇದ್ಯ ಇಡ್ಲಿಕ್ಕೆಲ್ಲ ಪಾತ್ರೆಗಳೆಲ್ಲ ಸಿಗುತ್ತೆ ನಮ್ಮ ಹತ್ರ. ತೂಕ ಸರ್ ಗ್ರಾಮ್ ಬಂದು 15ರಿಂದ 25 ರುಪೀಸ್ವರೆಗೂ ಇದೆ. ಸ್ಟಾರ್ಟಿಂಗ್ ಬಂದು 6 ರುಪೀಸ್ ಗ್ರಾಮ್. ನಮ್ಮ ಹತ್ರ ಅಂದರೆ ಆ್ಯಂಟಿಕ್ ಓನ್ ಮ್ಯಾನುಫ್ಯಾಕ್ಚರಿಂಗ್ ನಾವು ಪ್ಯೂರ್ ಸಿಲ್ವರ್ ಹಾಕೇ ಮಾಡೋದು. 6 ಲೇಯರ್ಸ್ ಕೋಟಿಂಗ್ ಬರುತ್ತೆ. ನೀವು ನೋಡ್ಬೋದು ಹೊರಗಡೆ ತೊಗೊಳೋದಕ್ಕೂ ನಮ್ಮ ಹತ್ರ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ ನಿಮಗೆ. ನೀವು ಶಾಪಿಗೆ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ 6 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಅವ್ರು 6 ರುಪೀಸ್ ಮಾತ್ರನೇ ಇಟ್ಕೊಂಡಿರ್ತಾರೆ. 15, 25ವರೆಗೂ ಇರೋದು ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ನೀವು ಶಾಪಿಗೆ ಬಂದರೆ ನಾವು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. Cotton Pete MM line 3rd cross ಗಲ್ಲಿ ಒಳಗಡೆ ಬರುತ್ತೆ. ನಿಮಗೆ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ವಾಟ್ಸಪ್ ಮಾಡಿ ನಾವು ಲೊಕೇಶನ್ ಕಳಿಸ್ತೀವಿ.